ಬಂದಿರೋ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೆ ಮೀಡಿಯಾದವರೆಲ್ರಿಗೂ ಥ್ಯಾಂಕ್ ಯು ಈ ಇವಯ್ಯ ಇಲ್ಲಿ ಬಲಗಡೆ ತೊಡೆ ಗಿಂಡ್ತೈತೆ ಏನು ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ ಜಾಸ್ತಿ ಲೀಕ್ ಮಾಡಿಬಿಟಿಯಾ ಅಂತ ನನಗೆ ಇರಬೇಕು ಅಲ್ಲ ಯಾಕೆ ತೊಡೆ ಹಿಡಿತಿದ್ರಿ ಅಂತ ಗೊತ್ತಾಯ್ತಿಲ್ಲ ಅಲ್ಲಿ ಹೇಳಿದ್ರು ಸ್ವಾಮಿಯಣ ಎಲ್ಲ ಪಿಚ್ಚರ್ ಹಂಗೆ ಜಾಸ್ತಿ ಮಾತಾಡೋಕೆ ಅವಕಾಶ ಕೊಟ್ಟಿಲ್ಲ ಅಂತ ಪಿಚ್ಚರ್ ಯಾವುದೋ ಪಟ್ ನೈಟು ಮಾತಾಡ್ತಾರಾ ಮಾತಾಡೋಕೆ ಆಪ್ಷನ್ ಇದೆಯಾ ಇಲ್ಲ ಅದಕ್ಕಾಗಿ ಕಮ್ಮಿ ಮಾಡ್ಕೋರೇ ಅಲ್ವಣ ಆಮೇಲೆ ನಾನು ನನ್ನ ಹೆಂಡ್ತಿ ಗೊತ್ತಿಲ್ಲ ನನ್ನ ಹೆಂಡ್ತಿ ಫುಲ್ ಸರ್ಪ್ರೈಸು ಹೋಗ್ತಾ ಇದೆಯಾ ಅಂತ ನಾನು ಫಸ್ಟ್ ನೈಟ್ಗೆ ಇದ್ದೀನಿ ಅಂದೆ ಗಾಬರಿ ಆಗ್ಬಿಟ್ಲು ಪ್ರಥಮದು ಫಸ್ಟ್ ನೈಟು ಪಿಚ್ಚರು ರಿಲೀಸ್ ಆಯ್ತೈತೆ ಅದಕ್ಕೆ ಒಂದು ಪ್ರೆಸ್ ಮೀಟ್ ಇಟ್ಕೊಂಡವ್ರೆ ಅದಕ್ಕೆ ಹೋಗ್ತಾ ಇದ್ದೀನಿ ಅಂದೆ ಕರೆಕ್ಟಾಗಿ ಗೇಟ್ ಹತ್ರ ಬಂದಾಗ ನಾಗಣ್ಣನ ಹಂಗೆ ಕೇಳಿದರು ಫಸ್ಟ್ ನೈಟಿಗೆ ಬಂದ ಅಂತ ಅಂದರೆ ಟೈಟ್ಲೆ ತುಂಬ ಅಟ್ರಾಕ್ಷನ್ ಆಗೈತೆ ಆಮೇಲೆ ನನಗೆ ಈ ಸಾಂಗು ಇಷ್ಟ ಆಗಲಿಲ್ಲ ಅಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸಾಂಗ್ ಫಸ್ಟ್ನಿಂದ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇತ್ತು ಮದ್ ಮದ್ಲದ್ ಯಾವ್ದೋ ಬಿಳಿ ಬಿಳಿ ಗೆರೆ ಗೆರೆ ಎಲ್ಲ ಬಂದ್ಬಿಟ್ಟವು ಆ ಗೆರೆಲ್ಲ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತೇನೋ ಅಂತ ಯಾಕೆ ಗೆರೆ ಹಾಕಿದ್ರಿ ನಾವು ಹಿಂಗೆ ಇಂಟ್ರೆಸ್ಟ್ ಆಗಿ ನೋಡ್ತಾ ಇರ್ತೀವಿ ಅದ್ಯಾವುದೋ ವೈಟ್ ಆಗಿ ಬಂದು ಹೋಗ್ಬಿಡ್ತು ಬರೀ ಹೆಸರುಗಳು ಲಿರಿಕಲ್ ವೀಡಿಯೋನ ಪ್ರಸಾದ ಇಷ್ಟೇ ಕೊಡೋದು ಫುಲ್ ಬೇಕು ಅಂದರೆ ಕ್ಯೂಲ್ ತಗೋಬೇಕಲ್ಲ ಟೀಸರ್ ಥರ ಇದು ಫುಲ್ ಬೇಕು ಅದು ಬತ್ತದೆ ಬಂದಾಗ ನೋಡುವಂತೆ ಥಿಯೇಟ್ರಿಗೆ ಬಂದು ನೋಡ್ತಾ ನಿ ಸುಮ್ಮನಿರಬೇಕು ಹೀಗೆ ನಾನು ಮಾತಾಡ್ಬೇಕಾಗ ಇವರು ಮಾತಾಡ್ಬೇಕು ಹೇಳಿ ಥ್ಯಾಂಕ್ ಯು ಆಮೇಲೆ ಸ್ವಲ್ಪ ಯಾಕೋ ಇವ್ರಿಗೆ ನಾನು ತೊಡೆಗಿಂಟದು ಸ್ವಲ್ಪ ಇದಾಗ್ತೈತೆ ಭಾರಿ ಆಯಿತು ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಈ ಪಿಕ್ಚರಲ್ಲಿ ಸುಮಾರು ಎಪ್ಪತ್ತೈದು ದಿನ ಶೂಟ್ ಮಾಡಿದ್ದೀನಿ ನಾನು ತುಂಬ ಕಮ್ಮಿ ಹೋಯ್ತು ಹೇಳ್ತೀನಿ ಹೇಳ್ತೀನಿ ಬಿಡೋಣ ಹೇಳ್ತೀನಿ ಬರೋಣ ಅಂದರೆ ತುಂಬ ಅದ್ಭುತವಾಗಿ ಚಿತ್ರೀಕರಣ ಆಯಿತು ಐಯಸ್ಟು ಪೇಮೆಂಟ್ ತೊಗೊಂಡಿರೋ ಆರ್ಟಿಸ್ಟ್ ನಾನೇ ಅನಿಸುತ್ತೆ ದೇವರನ್ನೇ ಇಲ್ಲ ಪ್ರಥಮ ಅಣ್ಣ ನಾಣ್ಯಗಳು ಒಂದು ರೂಪಾಯಿ ದುಡ್ಡು ತಾಂಡಿಲ್ಲ ನಾನು ಯಾಕೆ ಅಂದರೆ ನಂದು ಒಂದು ಕೋ ಪ್ರೊಡ್ಯೂಸ್ ಸ್ಪಾನ್ಸರ್ಶಿಪ್ ಇರಲಿ ಅಂದ್ಬಿಟ್ಟು ಫ್ರೀಯಾಗಿ ಮಾಡಿದ್ದೀನಿ ಒಂದು ರೂಪಾಯಿ ತಾಂಡಿಲ್ಲ ಇದು ಇವ್ರ ಮೇಲೆ ನಾನೆ ಅಲ್ಲ ಇಲ್ಲಿ ನಾನು ಮಾತಾಡ್ತಿದ್ದೀನಿ ಒಂದು ದಿವಸ ಆಮೇಲೆ ಪಿಕ್ಚರಲ್ಲಿ ಫ್ರೀಯಾಗಿ ಆ್ಯಕ್ಟ್ ಮಾಡಿರೋದ್ರಿಂದ ನನಗೇನೋ ಒಂದು ಖುಷಿ ಆಗುತ್ತೆ ಹೇಳ ಈಗ ಹಾಂ ಈ ಪ್ರೆಸ್ ಮೀಟಿಂಗ್ ಅಂದ್ರೆ ಹತ್ತು ಸಾವಿರ ಕೊಡ್ತೀವಿ ಸುಮ್ಕಿರೋಣ ಅಂತ ಮತ್ತೇನು ಹಾಂ ಏನೋಣ ನಿನ್ನ ಬಾಧೆ ಏನೋಣ ಹೀರೋಯಿನ್ ಪಕ್ಕ ಕೂರ್ಸೋದ್ಬಿಟ್ಟು ನನ್ನ ಪಕ್ಕ ಕೂರಿಸಿ ನನಗೆ ಆಯ್ತು ಇಲ್ಲ ಇವತ್ತು ಈ ಫಸ್ಟ್ ವಿತ್ ಬಿತ್ ಪಿಕ್ಚರ್ ಪಿಕ್ಚರ್ ನನ್ನ ಜೊತೆ ನಡೀತೈತ ಅಂತ ಅದೇ ಹುಷಾರಾಗಿ ನಾನು ಭಾರಿ ಕೇರ್ಫುಲ್ಲಾಗಿದೆ ಪಿಕ್ಚರ್ ಹೊತ್ತು ಎಕ್ಸ್ಟ್ರಾಡಿನರಿ ಆಗಿ ಬಂದೈತೆ ಭಾರಿ ಚೆನ್ನಾಗಿದೆ ಅಂದರೆ ಒಂದು ರೊಮ್ಯಾಂಟಿಕ್ ಸೀನ್ ಮಾಡಿ ಅದನ್ನು ಅದ್ಭುತವಾಗಿ ನಮಗೆಲ್ಲ ತೋರಿಸೋಂಥ ಒಂದು ಪ್ರಯತ್ನವನ್ನು ಈ ಸಾಂಗಲ್ಲಿ ಮಾಡಿದ್ದಾರೆ ಭಾರಿ ಖುಷಿಯಾಗುತ್ತೆ ಅವರು ಸಕ್ಕತ್ತಾಗಿ ಆಡಿದ್ದಾರೆ ತುಂಬ ಚೆನ್ನಾಗಿದೆ ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಾನು ಪ್ರಥಮವ್ರನ್ನ ಭಾರಿ ತರಲೇ ಅಂದ್ಕೊಂಡಿದೆ ಹೊರಗಡೆ ನಿಜವಾಗ್ಲೂ ನೋಡ್ದವ್ರಿಗೆ ಹಂಗೆ ಅನಿಸುತ್ತೆ ಬಟ್ ಸಿನಿಮಾ ಒಳಗಡೆ ಇಳಿದಾಗ ನಿಜವಾಗ್ಲೂ ಒಂದು ಫ್ಯಾಷನ್ನಾಗಿ ಸಿನಿಮಾ ಮಾಡಿದರೆ ಖುಷಿ ಖುಷಿಯಾಗುತ್ತೆ ನಾವು ನೋಡ್ತಾ ನೋಡ್ತಾ ಹೋದಾಗ ಸ್ವಲ್ಪ ಎಲ್ರಿಗೂ ಒಂದು ಐನೂರು ಐನೂರು ಹೊಡಿಬೇಕಾಯ್ತು ಅವರ ತುಂಬ ಫ್ಯಾಷನಾಗಿ ಸಿನಿಮಾ ಮಾಡಿದ್ದಾರೆ ಆಗುತ್ತೆ ಈ ಫ್ಯಾಷನ್ ಅಲ್ಲ ಫ್ಯಾಷನ್ ಫ್ಯಾಷನ್ ಅಂದ್ರೆ ಇರೋ ಬಟ್ಟೆ ನಿರ್ದಾಕೊಂಡು ಅರ್ಧ ಅದು ಫ್ಯಾಷನ್ ಅನ್ನೋದು ಸೀದಾ ನಾನು ಬಾಯೊಳಿಕೆ ಬಂದ್ಬಿಡೋಣ ಅಂತ ಹೇಳಿ ಬರೋಣ ನಾನು ಬಾಯೊಳಿಕೆ ಬಂದ್ಬಿಡೋಣ ಒಲೆ ಕಾಮಿಡಿ ಅನ್ನೋ ಅಂತಾರೆ ನೋಡಿ ಸರ್ ಬಾಯೊಳಿಕೆ ಬರ್ತವ್ರೆ ನನಗೆ ಆಮೇಲೆ ಪಾತ್ರ ತುಂಬ ಅದ್ಭುತವಾಗೈತ ಅಣ್ಣ ಕಾಮಿಡಿ ಪಾತ್ರ ಒಂದು ಅಬ್ರಾಡ್ ಇಂದ ಬಂದಂತ ಒಂದು ಪಾತ್ರ ಇವ್ರ ಜೊತೆನೇ ಸಾಗುವಂತ ಪಾತ್ರ ಒಂದು ದೇವ್ರ ಜೊತೆ ಒಂದು ಕಮರ್ಷಿಯಲ್ ಮಾತುಕತೆಯೊಂದಿಗೆ ಪಾತ್ರ ಸಾಗುತ್ತೆ ಅಣ್ಣ ಚೆನ್ನಾಗೈತೆ ಪಾತ್ರ ಅದು ಭಾರಿ ದಿನಗಳ ಚಿತ್ರೀಕರಣ ನಡೆದಂಥ ಪಿಕ್ಚರು ಅಣ್ಣ ಒಳ್ಳೆಯದಾಗೈತೆ ಅಣ್ಣ ಒಂದೇ ದಿನ ಅಣ್ಣ ಹಾಂ ಇಲ್ಲ ಅಣ್ಣ ಒಂದೇ ಒಂದೇ ದಿನ ಪಿಕ್ಚರು ಶೂಟಿಂಗ್ ನಂದು ಬಟ್ ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ತುಂಬ ಟೈಮ್ ತೊಗೊಂಡು ಭಾರಿ ಫಾಸ್ಟ್ ಫಾಸ್ಟಾಗಿ ಫಾಸ್ಟ್ ಫಾಸ್ಟಾಗಿ ಸಿನಿಮಾ ಅಷ್ಟು ಕೋಪ್ರೇಷನ್ ಮಾಡಿದ್ರು ಸ್ವಾಮಿಯವರು ಚೆನ್ನಾಗೈತೆ ಅಣ್ಣ ಪಿಕ್ಚರು ಬಂದಿರೋ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೆ ಮೀಡಿಯಾದವರೆಲ್ರಿಗೂ ಥ್ಯಾಂಕ್ ಯು ಈ ಇವಯ್ಯ ಇಲ್ಲಿ ಬಲಗಡೆ ತೊಡೆ ಗಿಂಡ್ತಾಯಿದೆ ಏನು ಹೇಳಬೇಕು ಅಂತ ಗೊತ್ತಾಯ್ತಿಲ್ಲ ಜಾಸ್ತಿ ಲೀಕ್ ಮಾಡಿಬಿಟಿಯಾ ಅಂತ ನನಗೆ ಇರಬೇಕು ಅಲ್ಲ ಯಾಕೆ ತೊಡೆ ಹಿಡಿತಾ ಅಂತ ಗೊತ್ತಾಯ್ತಿಲ್ಲ ಅಲ್ಲಿ ಹೇಳಿದರು ಸ್ವಾಮಿಯಣ್ಣ ಎಲ್ಲ ಪಿಚ್ಚರ್ ಹಂಗೆ ಜಾಸ್ತಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಪಿಚ್ಚರ್ ಯಾವುದೋ ಪಟ್ ನೈಟು ಮಾತಾಡ್ತಾರಾ ಮಾತಾಡೋಕೆ ಆಪ್ಷನ್ ಇದೆಯಾ ಇಲ್ಲ ಅದಕ್ಕಾಗಿ ಕಮ್ಮಿ ಮಾಡ್ಕೋರೆ ಅಲ್ವಣ್ಣ ಆಮೇಲೆ ನಾನು ನನ್ನ ಹೆಂಡ್ತಿ ಗೊತ್ತಿಲ್ಲ ನನ್ನ ಹೆಂಡ್ತಿ ಫುಲ್ ಸರ್ಪ್ರೈಸು ಹೋಗ್ತಾ ಇದೆಯಾ ಅಂದು ನಾನು ಫಸ್ಟ್ ನೈಟ್ಗೆ ಹೋಗ್ತಾ ಇದ್ದೀನಿ ಅಂದೆ ಗಾಬರಿ ಆಗ್ಬಿಟ್ಲು ಪ್ರಥಮದು ಫಸ್ಟ್ ನೈಟು ಪಿಚ್ಚರು ರಿಲೀಸ್ ಆಯ್ತೈತೆ ಅದಕ್ಕೆ ಒಂದು ಪ್ರೆಸ್ ಮೀಟ್ ಇಟ್ಕೊಂಡವ್ರೆ ಅದಕ್ಕೆ ಹೋಗ್ತಾ ಇದ್ದೀನಿ ಅಂದೆ ಕರೆಕ್ಟಾಗಿ ಗೇಟ್ ಹತ್ರ ಬಂದಾಗ ನಾಗಣ್ಣು ಹಂಗೆ ಕೇಳಿದರು ಫಸ್ಟ್ ನೈಟಿಗೆ ಬಂದ ಅಂತ ಅಂದರೆ ಟೈಟ್ಲೇ ತುಂಬ ಅಟ್ರ್ಯಾಕ್ಷನ್ ಆಗೈತೆ ಆಮೇಲೆ ನನಗೆ ಈ ಸಾಂಗು ಇಷ್ಟ ಆಗಲಿಲ್ಲ ಅಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸಾಂಗ್ ಫಸ್ಟ್ನಿಂದ ಸಿಕ್ಕಾಪಟ್ಟೆ ಕ್ಯೂರಿಯಸಿಟಿ ಹುಟ್ಟಿಸ್ತಾ ಇತ್ತು ಮದ್ ಮದ್ಲದು ಯಾವುದೋ ಬಿಳಿ ಬಿಳಿ ಗೆರೆ ಗೆರೆ ಎಲ್ಲ ಬಂದ್ಬಿಟ್ಟವು ಆ ಗೆರೆಲ್ಲ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತೇನೋ ಅಂತ ಯಾಕೆ ಗೆರೆ ಹಾಕಿದ್ರಿ ನಾವು ಹಿಂಗೆ ಇಂಟ್ರೆಸ್ಟ್ ಆಗಿ ನೋಡ್ತಾ ಇರ್ತೀವಿ ಅದ್ಯಾವುದೋ ವೈಟ್ ಆಗಿ ಬಂದು ಹೋಗ್ಬಿಡ್ತು ಬರೀ ಹೆಸರುಗಳು ಲಿರಿಕಲ್ ವೀಡಿಯೋನಾ ಪ್ರಸಾದ ಇಷ್ಟೇ ಕೊಡೋದು ಫುಲ್ ಬೇಕು ಅಂದರೆ ಕ್ಯೂಲ್ ತಗೋಬೇಕಲ್ಲ ಅದಕ್ಕೆ ಟೀಸರ್ ಥರ ಇದು ಫುಲ್ ಬೇಕು ಅದು ಬತ್ತದೆ ಬಂದಾಗ ನೋಡುವಂತ ಥಿಯೇಟ್ರಿಗೆ ಬಂದು ನೋಡ್ತಾ ನಿ ಸುಮ್ಮನಿರು ಈಗ ನಾನು ಮಾತಾಡ್ಬೇಕಾಗ ಇವ್ರು ಮಾತಾಡ್ಬೇಕು ಹೇಳಿ ಥ್ಯಾಂಕ್ ಯು ಆಮೇಲೆ ಸ್ವಲ್ಪ ಯಾಕೋ ಇವ್ರಿಗೆ ನಾನು ತೊಡೆಗಿಂಟದು ಸ್ವಲ್ಪ ಇದಾಗ್ತೈತೆ ಭಾರಿ ಆಯಿತು ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಈ ಪಿಕ್ಚರಲ್ಲಿ ಸುಮಾರು ಎಪ್ಪತ್ತೈದು ದಿನ ಶೂಟ್ ಮಾಡಿದ್ದೀನಿ ನಾನು ತುಂಬ ಕಮ್ಮಿ ಹೋಯ್ತು ಹೇಳ್ತೀನಿ ಹೇಳ್ತೀನಿ ಬಡಣ ಹೇಳ್ತೀನಿ ಬರೋಣ ಅಂದರೆ ತುಂಬ ಅದ್ಭುತವಾಗಿ ಚಿತ್ರೀಕರಣ ಆಯಿತು ಐಯಸ್ಟು ಪೇಮೆಂಟ್ ತೊಗೊಂಡ್ರೆ ಆರ್ಟಿಸ್ಟ್ ನಾನೇ ಅನಿಸುತ್ತೆ ದೇವರನ್ನೇ ಇಲ್ಲ ಪ್ರಥಮ ಅಣ್ಣ ನಾಣ್ಯಗಳು ಒಂದು ರೂಪಾಯಿ ದುಡ್ಡು ತಂಡಿಲ್ಲ ನಾನು ಯಾಕೆ ಅಂದರೆ ನಂದು ಒಂದು ಕೋ ಪ್ರೊಡ್ಯೂಸ್ ಸ್ಪಾನ್ಸರ್ಶಿಪ್ ಇರಲಿ ಅಂದ್ಬಿಟ್ಟು ಫ್ರೀಯಾಗಿ ಮಾಡಿದ್ದೀನಿ ಒಂದು ರೂಪಾಯಿ ದೊಡ್ಡದಾಗ್ಲಿ ಇದು ಇವ್ರ ಮೇಲೆ ಆಣೆ ಅಲ್ಲ ಇಲ್ಲಿ ನಾನು ಮಾತಾಡ್ತಿದ್ದೀನಿ ಒಂದು ದಿವಸ ಆಮೇಲೆ ಪಿಕ್ಚರಲ್ಲಿ ಫ್ರೀಯಾಗಿ ಆ್ಯಕ್ಟ್ ಮಾಡಿರೋದ್ರಿಂದ ನನಗೇನೋ ಒಂದು ಖುಷಿ ಆಗುತ್ತೆ ಹೇಳ ಈಗ ಹಾಂ ಈ ಪ್ರೆಸ್ ಮೀಟಿಂಗ್ ಅಂದ್ರೆ ಹತ್ತು ಸಾವಿರ ಕೊಡ್ತೀವಿ ಸುಮ್ ಕಿರೋಣ ಅಂತ ಮತ್ತೇನು ಹಾ ಏನೋಣ ನಿನ್ನ ಬಾಧ ಏನೋಣ ಹೀರೋಯಿನ್ ಪಕ್ಕ ಕೂರಿಸ್ಬಿಟ್ಟು ನನ್ನ ಪಕ್ಕ ಕೂರಿಸಿ ನನಗೆ ಆಯ್ತ ಇಲ್ಲ ಇವತ್ತು ಈ ಫಸ್ಟ್ ನೈಟ್ ವಿತ್ ದೆವ್ವ ಪಿಕ್ಚರ್ ನನ್ನ ಜೊತೆ ನಡೀತೈತಾ ಅಂತ ಅದೇ ಹುಷಾರಾಗಿ ನಾನು ಭಾರಿ ಕೇರ್ಫುಲ್ಲಾಗಿದೆ ಪಿಕ್ಚರ್ ಹೊತ್ತು ಎಕ್ಸ್ಟ್ರಾಡಿನರಿಯಾಗಿ ಬಂದೈತೆ ಭಾರಿ ಚೆನ್ನಾಗಿದೆ ಅಂದರೆ ಒಂದು ರೊಮ್ಯಾಂಟಿಕ್ ಸೀನ್ ಮಾಡಿ ಅದನ್ನು ಅದ್ಭುತವಾಗಿ ನಮಗೆಲ್ಲ ತೋರಿಸೋಂಥ ಒಂದು ಪ್ರಯತ್ನವನ್ನು ಈ ಸಾಂಗಲ್ಲಿ ಮಾಡಿದ್ದಾರೆ ಭಾರಿ ಖುಷಿಯಾಗುತ್ತೆ ಅವರು ಸಕ್ಕತ್ತಾಗಿ ಆಡಿದ್ದಾರೆ ತುಂಬ ಚೆನ್ನಾಗಿದೆ ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಾನು ಪ್ರಥಮ ಅವ್ರನ್ನ ಭಾರಿ ತರಲೆ ಅಂದ್ಕೊಂಡಿದೆ ಹೊರಗಡೆ ನಿಜವಾಗ್ಲೂ ನೋಡ್ದವ್ರಿಗೆ ಹಂಗೆ ಅನಿಸುತ್ತೆ ಬಟ್ ಸಿನಿಮಾ ಒಳಗಡೆ ಇಳಿದಾಗ ನಿಜವಾಗ್ಲೂ ಒಂದು ಆಗಿ ಸಿನಿಮಾ ಮಾಡಿದರೆ ಭಾರಿ ಆಗುತ್ತೆ ನಾವು ನೋಡ್ತಾ ನೋಡ್ತಾ ಹೋದಾಗ ಸ್ವಲ್ಪ ಎಲ್ರಿಗೂ ಒಂದು ಐನೂರು ಐನೂರು ಹೊಡಿಬೇಕಾಯಿತು ಅವ್ರ ತುಂಬ ಆಗಿ ಸಿನಿಮಾ ಮಾಡಿದ್ದಾರೆ ಖುಷಿಯಾಗುತ್ತೆ ಈ ಫ್ಯಾಷನ್ ಅಲ್ಲ ಫ್ಯಾಷನ್ ಫ್ಯಾಷನ್ ಇರೋ ಬಟ್ಟೆ ನಿರ್ದಾಕೊಂಡು ಅರ್ಧ ಅದು ಫ್ಯಾಷನ್ ಅನ್ನೋದು ಸೀದಾ ನಾನು ಬಾಯೋಳಿಕೆ ಬಂದ್ಬಿಡೋಣ ತಿಳ್ಕೊಳ್ತೀನಿ ಬರೋಣ ನಾನು ಬಾಯೋಳಿಕೆ ಬಂದ್ಬಿಡೋಣ ಒಲೆ ಕಾಮಿಡಿ ಅನ್ನೋ ಅಂತಾರೆ ನೋಡಿ ಸರ್ ಬಾಯೋಳಿಕೆ ಬರ್ತವ್ರೆ ನನಗೆ ಆಮೇಲೆ ಪಾತ್ರ ತುಂಬ ಅದ್ಭುತವಾಗೈತಣ ಅಣ್ಣ ಕಾಮಿಡಿ ಪಾತ್ರ ಒಂದು ಅಬ್ರಾಡಿಂದ ಬಂದಂಥ ಒಂದು ಪಾತ್ರ ಇವ್ರ ಜೊತೆನೇ ಸಾಗುವಂಥ ಪಾತ್ರ ಒಂದು ದೇವ್ರ ಜೊತೆ ಒಂದು ಕಮರ್ಷಿಯಲ್ ಮಾತುಕತೆಯೊಂದಿಗೆ ಪಾತ್ರ ಸಾಗುತ್ತೆ ಅಣ್ಣ ಚೆನ್ನಾಗೈತೆ ಪಾತ್ರ ಅದು ಭಾರಿ ದಿನಗಳ ಚಿತ್ರೀಕರಣ ನಡೆದಂಥ ಪಿಕ್ಚರು ಚೆನ್ನಾಗೈತೆ ಅಣ್ಣ ಒಳ್ಳೆಯದಾಗೈತೆ ಅಣ್ಣ ಒಂದೇ ದಿನ ಅಣ್ಣ ಹಾಂ ಇಲ್ಲ ಅಣ್ಣ ಒಂದೇ ಒಂದೇ ದಿನ ಪಿಕ್ಚರು ಶೂಟಿಂಗ್ ನಡೆದಿದ್ದು ನಂದು ಬಟ್ ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ತುಂಬ ಟೈಮ್ ತೊಗೊಂಡು ಭಾರಿ ಫಾಸ್ಟ್ ಫಾಸ್ಟಾಗಿ ಫಾಸ್ಟ್ ಫಾಸ್ಟಾಗಿ ಸಿನಿಮಾ ಅಷ್ಟು ಕೋಪ್ರೇಷನ್ ಮಾಡಿದ್ರು ಸ್ವಾಮಿಯವರು ಅಣ್ಣ ಪಿಕ್ಚರು